ಹಲೋ ಎವ್ರಿವನ್, ಇವತ್ತು ಮಂಗಳವಾರ ಮಧ್ಯಾಹ್ನದಿಂದ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಪಾಪ ಮಲ್ಕೊಂಡಿದ್ದ. ಮಧ್ಯಾಹ್ನಕ್ಕೆ ಚಿಕನ್ ಗ್ರೇವಿ ಮತ್ತು ಚಪಾತಿ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೆ. ಅಷ್ಟೊತ್ತಿಗೆ ಪಾಪು ಇದ್ದ ಅಂತ ಎತ್ಕೊಬಂದು ಪಾಪುಗೆ ನೀರು ಕುಡಿಸಿ ಅವನ ಜೊತೆನೇ ಮಾತಾಡ್ಕೊಂಡು ಕಟ್ ಮಾಡ್ಕೊತಾ ಇದ್ದೆ ಎಲ್ಲ ಮಸಾಲಾಗೆ. ಒಂದು ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಮತ್ತು ಮೆಣಸಿನ್ಕಾಯಿ, ಕೊತ್ತಂಬರಿ, ಪುದೀನ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಹುರಿದಿರೋ ಮಸಾಲ ತಣ್ಣಗಾಗೋಷ್ಟರಲ್ಲಿ ಚಪಾತಿ ಕಲಸಿಕ್ಬಿಡೋಣ ಅಂತ ಕಲಿಸ್ಕೊತಾ ಇದ್ದೀನಿ. ಪಾಪು ನಾವು ಇಬ್ಬರೇ ಇರೋದ್ರಿಂದ ಬೇರೆ ಏನು ಅಡುಗೆ ಮಾಡೋಕ್ಕೆ ಹೋಗಲಿಲ್ಲ. ಸಿಂಪಲಾಗಿ ಚಪಾತಿ ಒಂದು ಚಿಕನ್ ಇತ್ತು ಅಂತ ಗ್ರೇವಿ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಹುರಿದಿಟ್ಟಿರೋದನ್ನ ಎತ್ಕೊಂಡು ಒಂದು ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ಧನಿಯಾ ಪುಡಿ ಹಾಕ್ಕೊಂಡು ನೀರು ಹಾಕ್ಕೊಂಡು ರುಬ್ಬಿ ಎತ್ತಿಟ್ಕೊಂಡೆ. ಮತ್ತು ಅದೇ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿ ಆನಿಯನ್ ಹಾಕಿ ಫ್ರೈ ಮಾಡಿಕೊಂಡೆ. ಸ್ವಲ್ಪ ಅರಿಶಿನ ಪುಡಿ ಹಾಕಿ ಫ್ರೈ ಮಾಡಿಕೊಂಡೆ. ಮತ್ತು ರುಬ್ಬಿರೋ ಮಸಾಲೆ ಹಾಕಿ ಚಿಕನ್ ಹಾಕಿ ಸ್ವಲ್ಪ ನೀರು ಹಾಕಿ ಸ್ವಲ್ಪ ಉಪ್ಪು ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಲಿಡ್ ಕ್ಲೋಸ್ ಮಾಡಿ ಬೇಯಕ್ಕಿಟ್ಟೆ. ಮಧ್ಯೆ ಮಧ್ಯೆ ನೋಡ್ತಾ ಇರಬೇಕು, ಇಲ್ಲಾಂದರೆ ತಳ ಸೀದೋಗ್ಬಿಡುತ್ತೆ. ಮಧ್ಯೆ ಮಧ್ಯೆ ತಿರುಗಿಸ್ತಾ ಇರಬೇಕು. ಉಪ್ಪು ಖಾರ ಕರೆಕ್ಟಾಗಿದೆ ಅಂತ ನೋಡಿ ಮತ್ತೆ ಬೇಯಕ್ಕಿಟ್ಟೆ. 30 ಮಿನಿಟ್ಸ್ ಬೇಯಿಸಿದೆ, ನೀಟಾಗಿ ಬೆಂದಿತ್ತು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಮೇಲುಗಡೆ ಮಿಕ್ಸ್ ಮಾಡಿ ಎತ್ತಿಟ್ಟೆ. ಆವಾಗಲೇ ಕಲಸಿಟ್ಟಿರೋ ಹಿಟ್ಟನ್ನ ಸ್ವಲ್ಪ ಎತ್ಕೊಂಡು ಉಂಡೆ ಮಾಡಿಕೊಂಡು ಮೈದಾ ಹಿಟ್ಟು ಹಾಕ್ಕೊಂಡು ಲಟ್ಟಿಸ್ಕೊತಾ ಇದ್ದೀನಿ. ಫಸ್ಟ್ ನಾನು ತವ ಮೇಲೆ ಹಾಕಿ ಎರಡು ಸೈಡ್ ಬೇಯಿಸಿ ಆಮೇಲೆ ನಾನು ಆಯಿಲ್ ಅಪ್ಲೈ ಮಾಡ್ತೀನಿ. ಫಸ್ಟೇ ಹಾಕಿದ್ರೆ ಒಂಥರ ಎಣ್ಣೆ ಎಣ್ಣೆ ಥರ ಉಳ್ಕೊಳ್ಳುತ್ತೆ ಅಂತ ಹಾಕಲ್ಲ ಅಷ್ಟೇ. ಇನ್ನು ಪ್ಲೇಟಿಗೆ ಸರ್ವ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಚಿಕನ್ ಗ್ರೇವಿ ಹಾಕಿ ಪಾಪುಗೆ ತಿನ್ನಿಸಿ ಆಮೇಲೆ ನಾನು ತಿಂದೆ. ನೆನ್ನೆ ಒಗ್ದಿರೋ ಬಟ್ಟೆ ಇದು ಅಂತ ಎಲ್ಲ ಮಡಚಿ ಎತ್ತಿಡ್ತಾ ಇದ್ದೀನಿ. ನನ್ನ ವಾಕಿಂಗ್ ಪಾರ್ಟ್ನರ್ ಜೊತೆ ವಾಕಿಂಗ್ ಮಾಡೋದಕ್ಕೆ ಅಂತ ಟೆರೆಸ್ ಮೇಲೆ ಹೋಗ್ತಾ ಇದ್ದೀನಿ. ಅವನಿಗೂ ಫ್ರೀ ಆಗುತ್ತೆ ಆಟ ಆಡೋದಕ್ಕೆ, ಸ್ವಲ್ಪ ಹೊತ್ತಾದರೂ ಫ್ರೀಯಾಗಿ ಆಟ ಆಡಲಿ ಅಂತ ಕರ್ಕೊಂಡೋದೆ. ಆಟ ಆಡ್ದೆ. ಸ್ವಲ್ಪ ಹೊತ್ತಾದಮೇಲೆ ಅಲ್ಲಿಂದ ಬಂದು ಸ್ನಾನ ಮಾಡಿಸಿದ್ಮೇಲೆ ಅವನಿಗೆ ಫ್ರೂಟ್ಸ್ ಕಟ್ ಮಾಡಿಕೊಟ್ಟೆ. ನಾನು ಡೈಲಿ ಒನ್ ಫ್ರೂಟ್ಸ್ ಆದರೂ ಪಾಪುಗೆ ತಿನ್ನಿಸ್ತೀನಿ. ಫ್ರೂಟ್ಸ್ ಎಲ್ಲ ತಿಂದಾದಮೇಲೆ ಸ್ವಲ್ಪ ಹೊರಗಡೆ ಹೋಗೋದಿತ್ತು. ರಾಖಿ ಬೇಗ ಬರ್ತೀನಿ ಅಂತ ಹೇಳಿದರು. ಸೊ ಹಂಗಾಗಿ ನನ್ನ ಸ್ಪೆಷಲ್ ಡೇಗೆ ಹೇರ್ ಕಟ್ ಮಾಡ್ಸೋಣ ಅಂತ ಹೊರಗಡೆ ಹೊರಟಿದ್ದೆ. ರೆಡಿಯಾಗಿ ಹೋಗ್ತಾಯಿದ್ದೀನಿ. ಅಷ್ಟೇನು ರೆಡಿಯಾಗಲ್ಲ, ಸಿಂಪಲಾಗಿ ಹೋಗ್ತಾಯಿದ್ದೀನಿ. ಹೇರ್ ಕಟ್ ಮಾಡಿಸೋದಲ್ವಾ, ಸೊ ಹಂಗಾಗಿ ಹೊರಗಡೆ ಹೋಗೋದಂದರೆ ಸಾಕು, ನನ್ನ ಮಗ ಫುಲ್ ಖುಷಿಯಾಗ್ಬಿಡುತ್ತೆ. ಟೊಪ್ಪಿ ಮತ್ತು ಸ್ವೆಟರ್ ಎತ್ಕೊಡ್ತಾ ಇರ್ತಾನೆ, ಹಾಕು ಹಾಕು ಅಂತ. ಹಾಕಿಲ್ಲ ಅಂದರೆ ತುಂಬ ಅಳ್ತಾನೆ. ಸೊ ಹಾಕ್ಕೊಂಡು ನಾವು ಹೊರಟ್ವಿ. ರಾಖಿ ಕೆಳಗಡೆ ವೆಯ್ಟ್ ಮಾಡ್ತಾಯಿದ್ರು. ಹೇರ್ ಕಟ್ ಆಯಿತು. ಹೇಗೆ ಕಾಣ್ತಿದೆ ಅಂತ ಕಮೆಂಟ್ ಮಾಡಿ. ಮಳೆ ಬರ್ತಿತ್ತು ಅಂತ ನಿಂತ್ಕೊಂಡು ಹೊರಟ್ವಿ.